ನಾವು ಆರಂಭ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸುಂದರೇಶ ಸ್ವಾಮಿ ಮುಸ್ಲಿಂ ಕಾಲೇಜು ವೇದಿಕೆಗೆ ಬರಬೇಕು. ಅದೇ ರೀತಿಯಾಗಿ ವೀರಯ್ಯ ಸಪ್ಪಿಮಠ ನಿವೃತ್ತ ಶಿಕ್ಷಕರು ಕಡಕಲ್, ವೀರಯ್ಯ ಸ್ವಾಮಿ ನಿವೃತ್ತ ಶಿಕ್ಷಕರು ಕಡಕಲ್ ಇವರು ಸಹಿತ ವೇದಿಕೆಗೆ ಬರಬೇಕು.
ಒಳ್ಳೆ ಮಳೆ ಅವರೇ.
ಅದೇ ರೀತಿಯಾಗಿ ಬಸವರಾಜ್ ಪಾಟೀಲ್ ಚಿಂತಾರಾಗಿ ಶಿಕ್ಷಕರು ಲಿಂಗಸೂರು ಇವರು ವೇದಿಕೆಗೆ ಬರಬೇಕು.
ಬರ್ರಿ ಸರ್, ಬರ್ರಿ.
ಅದೇ ರೀತಿಯಾಗಿ ರಾಮಬಾಬು ಸರ್ ಉಪನ್ಯಾಸಕರು ಹೇಮರೆಡ್ಡಿ ಮಲ್ಲಮ್ಮ BEd college ಇವರು ಸಹಿತ ವೇದಿಕೆಗೆ ಬರಬೇಕಂತ ಹೇಳ್ಬೇಕು. ಅವರಿಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತೇನೆ.
ಸರ ಸ್ವಲ್ಪ ಒಳಗೆ ಒಳಗೆ ಹೊರಗೆ ಅದಾರ ರೀ, ಕರಿ.
ಬರ್ರಿ ಸರ್, ಈ ಕಡೆ ಬರ್ರಿ.
ದಯವಿಟ್ಟು ಹೊರಗಡೆ ಇರ್ತಕ್ಕಂಥ ನಮ್ಮೆಲ್ಲ ಸದಸ್ಯರು, ನಮ್ಮ ಆತ್ಮೀಯರು, ಬಂಧುಗಳು ವೇದಿಕೆ ಒಳಗಡೆ ಬರಬೇಕು. ಹಿಂದೆ ಕುಂತಿರ್ತಕ್ಕಂಥ ಸ್ವಲ್ಪ ಮುಂದೆ ಬಂದ್ರೆ ಚೆನ್ನಾಗಿರುತ್ತೆ. ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಕುಂತಿರ್ತಕ್ಕಂಥವ್ರು ಮುಂದ್ಗಡೆ ಬನ್ನಿ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಯಶಸ್ವಿಯಾಗಿ 7ನೇ ತಿಂಗಳ ಒಂದು ಬಹುಮಾನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ತಮ್ಮೆಲ್ಲರಿಗೂ ಆಲ್ರೆಡಿ ಸಾಕಷ್ಟು ಮಾಹಿತಿ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಸುಂದರಯ್ಯ ಸ್ವಾಮಿ ಮುಸ್ಲಿಂ ಕಾಲೇಜು ನಮ್ಮ
ಕೊಡ್ರಿ ಕೊಡ್ರಿ, ಯಾಗಲ ಹೇಳ್ರಿ ಸರ್.
ಪುಷ್ಪರಾಜ್ ಅವರು ಅವರಿಗೆ ಶಾಲು ಹೊದಿಸಿ ಸನ್ಮಾನಿಸಬೇಕಾಗಿತ್ತು. ಅದೇ ರೀತಿಯಾಗಿ ಸಂಗಮೇಶ್ ಅವರು ಬಂದು ವೀರಯ್ಯ ಸ್ವಾಮಿ ಸಪ್ಲಿಮೆಂಟ್ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ಬಸವರಾಜ ಪಾಟೀಲ್ ಚಿಂಗಾರಾಗಿ ಶಿಕ್ಷಕರಿಗೆ ನಮ್ಮ ನಾಗರಾಜ್ ಮುಸ್ಲಿಂ ಕಾಲೇಜು ಬಂದು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಅದೇ ರೀತಿಯಾಗಿ ರಾಮಬಾಬು ಸರ್ ಉಪನ್ಯಾಸಕರು ಹೆಗ್ಗಡೆ ಮಲ್ಲಮ್ಮ ಬಿ.ಎಡ್ ಕಾಲೇಜಿಗೆ ಭೀಮಶಂಕರ್ ಬಂದು ಸನ್ಮಾನ ಮಾಡಬೇಕು ಕೇಳ್ಕೊಂತೀನಿ. ಎಲ್ಲ ಅತಿಥಿಗಳಿಗೆ ತಾವೆಲ್ಲರೂ ಒಂದ್ಸಾರಿ ಚಪ್ಪಾಳೆಯನ್ನ ಕೊಡೋದ್ರ ಮುಖಾಂತರ ಅವರನ್ನು ಅಭಿನಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ. ಈ ಒಂದು ಕಾರ್ಯಕ್ರಮದ ಮುಂದಿನ ಭಾಗವನ್ನ ನಮ್ಮ ಇನ್ನೊಬ್ಬ ಪಾರ್ಟ್ನರ್ ಆಗಿರ್ತಕ್ಕಂಥ ರಾಜಶೇಖರ್ ಅವರು ನಡೆಸ್ಕೊಡ್ಬೇಕು ಕೇಳ್ಕೊತೀನಿ. ಇನ್ನೊಂದು
ಸರ್.
ಎಲ್ಲ ಹಾಕ್ತೀವಲ್ಲ, ಹಾಕಿದ ಮೇಲೆ ಒಂದ್ಸಲ ತೆಗೆದು ಮತ್ತೆ ಹಾಕ್ರಿ ಅಂತ ಕೇಳ್ತಾ ಇದ್ದಾರೆ.
ಹಾಂ. ಹಾಂ.
ಅದು ಕಲಸಿ ಸರಿಯಾಗಿ ಇವು ಸೆಣಸಿ ಹಾಕ್ತೀವಿ.
ಮತ್ತೆ ಹಾಂ ರೀ.
ಹಾಕಿ ಗುಲ್ಗಲ್ಸಿ ತೆಗೆದು ಮತ್ತೆ ಹಾಕ್ರಿ ಅಂತ ನಾನು.
ಮತ್ತೆ ಕೆಳಗೆ ಹಾಕ್ಬೇಕು, ಹಾಕಿ ಮತ್ತೆ ಹಾಕಿ ಹಾಕಿ.
ಹಾಕಿ ಹಾಕ್ರಿ.
ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸ್ ಲಕ್ಕಿ ಡಿಪ್ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂಥ ನನ್ನ ಎಲ್ಲ ಆತ್ಮೀಯ ಗ್ರಾಹಕ ಬಳಗಕ್ಕೆ ವಂದಿಸುತ್ತಾ ಎಲ್ಲರಿಗೂ ಸಾಯಂಕಾಲದ ಶುಭವಂದನೆಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಾಗಮಿಸಿರ್ತಕ್ಕಂಥ ಎಲ್ಲ ಮಹನೀಯ ಅತಿಥಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸೊ ಯಥಾವತ್ತಾಗಿ ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸ್ ಈಗಾಗಲೇ ಏಪ್ರಿಲ್ 10ನೇ ತಾರೀಕಿನಿಂದ ಪ್ರಾರಂಭಗೊಂಡು ಸುಮಾರು 6 ತಿಂಗಳ ಅದ್ದೂರಿ ಯಶಸ್ವಿ ಲಕ್ಕಿ ಡಿಪ್ ಮಾಡುವುದರ ಮುಖಾಂತರ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ದೀವಿ. ಅದೇ ರೀತಿಯಾಗಿ ಈ ಕಳೆದ 6 ತಿಂಗಳಿನಲ್ಲಿ ಸುಮಾರು 30 ಜನರಿಗೆ ಬಹುಮಾನ ವಿಜೇತರಿಗೆ ಯಥಾವತ್ತಾಗಿ ಏನು ಪ್ರೈಸಸ್ ಇದೆ ಆ ಬಹುಮಾನಗಳನ್ನು ಕೊಡ್ತಾ ಬಂದಿದ್ದೀವಿ. ಸೊ ಈಗ 7ನೇ ತಿಂಗಳ ಲಕ್ಕಿ ಡಿಪ್ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕೂ ಮೊದಲು ಈ ಒಂದು 7ನೇ ತಿಂಗಳಿನಲ್ಲಿ ಬಹುಮಾನಗಳು ಈಗಾಗಲೇ ತಮ್ಮ ಒಂದು ಶ್ರೀ ಗುರು ಸಾಯಿ ರಾಘವ ಎಂಟರ್ಪ್ರೈಸ್ ಲಕ್ಕಿ ಡಿಪ್ ಕಾರ್ಡ್ನಲ್ಲಿ ತೋರಿಸಿದಂತೆ ಮೊದಲನೇ ಬಹುಮಾನ Hero Splendor. Hello, sound echo ಆಗತ್ತ. ಎರಡನೇ ಬಹುಮಾನ 8 ಗ್ರಾಮ್ ಗೋಲ್ಡ್, ಮೂರನೇ ಬಹುಮಾನ 750 ಗ್ರಾಮ್ ಸಿಲ್ವರ್, ನಾಲ್ಕನೇ ಬಹುಮಾನ TVS scooty just, ಐದನೇ ಬಹುಮಾನ ಬಜಾಜ್ ಅವೆಂಜರ್ 150 cc bumper ಬಹುಮಾನ. ಸೊ ಈ ಒಂದು ಕಾರ್ಯಕ್ರಮ ಪ್ರಾರಂಭಕ್ಕೂ ಮೊದಲು ಯಥಾವತ್ತಾಗಿ ಪ್ರತಿ ತಿಂಗಳಿನಂತೆ ಇಲ್ಲಿರ್ತಕ್ಕಂಥ ಕಾಯಿನ್ಗಳನ್ನು ಹಾಕ್ತಕ್ಕಂಥದ್ದು. ನಮ್ಮ ಹತ್ರ ಇರ್ತಕ್ಕಂಥ 4999 ಕಾರ್ಡ್ನಲ್ಲಿ 1000 ಸ್ಥಾನದಲ್ಲಿ 0 1 2 3 4, 100 ಸ್ಥಾನದಲ್ಲಿ 0 to 9, 10ರ ಸ್ಥಾನದಲ್ಲಿ 0 to 9, ಬಿಡಿ ಸ್ಥಾನದಲ್ಲಿ 0 to 9. ಈಗ ಪ್ರಾರಂಭಿಸ್ಬೋದ್ರೆ? ಓಕೆ. ಸೊ 0 1 2 3 4 0 1 2 3 4 5 6 7 8.
ಸೊ ಇದು 6 ರೀ. ಯಾರು ಕಾಯಿನ್ಸ್ ಜಮಾಸ್ದವರು?
ಇನ್ನೊಂದು ಕಡೆ ಜಾಸ್ತಿ ಆಗೈತೆ. ಇನ್ನೂ ಆರು ಎಲ್ಲ ಒಂದು ಕಡೆ ಇಟ್ಟರು. ಡಬಲ್ ಆಗೈತೆ. ಇನ್ನೊಂದು ಹಿಂಗೆ ಇಟ್ಟರು.
ಇಲ್ಲ, 6 ಕೊಡ್ರಿ, 6 ಕೊಡ್ರಿ, 6 ಕೊಡ್ರಿ. 6, 7,
ಇನ್ನೊಂದು ಆರು ಮಿಸ್ಸಿಂಗ್ ಐತಿ.
8 ಸರ್, 9 ಕೊಡ್ರಿ ಸರ್, 9. ಯಾರು ಜಮಾಸ್ದವ್ರ?
ಮಾಡಿ ಮಾಡಿ ಏನಂತ ಹೇಳ್ರಿ, ಏನಾಗಿದೆ?
ನೀವು 9 ಕೊಡ್ರಿ, ಆಯ್ತು. ಇಲ್ಲಿ ಕೊಡ್ರಿ, ಅವಕ್ಕೆ ಮಾಡ್ರಿ.
ಈಗ ಹೇಳ್ರಿ.
ಆಯ್ತು, ಇವು ಕ್ಲಿಯರ್ ಅದ. ಅದೇ ಅದೇ ಹೇಳಕ್ಕೆ
ಆರು ಆರು ಐತ್ರಿ.
ನೀವು ಕ್ಲಿಯರ್ ಅದ ಅವು ನೋಡ್ರಿ. ಡ್ರಾಪ್ ಮಾಡ್ರಿ ಅದನ್ನ.